ಪದೇ ನಮ್ಮ ಗಡಿಯಲ್ಲಿ ಆ, ನಮ್ಮ ಕನ್ನಡಿಗರನ್ನ ಕೆಣಕುವಂತ ಕೆಲಸವನ್ನ ಎಂ ಇ ಎಸ್ ಪುಂಡರು ಮಾಡ್ತಾ ಇದ್ದಾರೆ. ಇವರಿಗೆ ಶಿಕ್ಷೆ, ಈಗ ಏನ್ ನಿನ್ನೆ ಏನು ಹಲ್ಲೆ ಮಾಡಿದ್ದಾರೆ, ಅವರಿಗೆ ಶಿಕ್ಷೆಯನ್ನು ಕೊಡ್ಬೇಕು. ಯಾವ ಶಿಕ್ಷೆ ಅಂದ್ರೆ ರೌಡಿಸಮ್.
ಕೊಡಬೇಡ, ನಾ ಹಿಂಗೆ ಇಡ್ತೀನಿ ಬ್ಯಾಗ್ನಾಗ. ಇಲ್ಲಿರ ಈಚೆ ಈಚೆ ಇಡ್ಲಿ, ಹಿಂಗೆ ಹಿಂಗೆ ಇಡ್ಲಿ.
ಆ, ನಿನ್ನೆ ನಮ್ಮ ಗಡಿ ಜಿಲ್ಲೆ ಆಗಿರ್ತಕ್ಕಂಥ belagavi ಜಿಲ್ಲೆಯಲ್ಲಿ ಎಂ ಇ ಎಸ್ನ ಕೆಲ ಪುಂಡರು ನಮ್ಮ K S R T C conductor ಮೇಲೆ ಹಲ್ಲೆಯನ್ನ ಮಾಡಿದ್ದಾರೆ. ಯಾಕಂದ್ರೆ ಅವ್ರಿಗೆ ಕನ್ನಡ ಮಾತಾಡೋದಕ್ಕ ಆ, ಇಲ್ಲ ನಮ್ಗೆ ಕನ್ನಡ ಬರೋದಿಲ್ಲ, ಮರಾಠಿ ಮಾತಾಡ್ತೀನಂತ ಅವರೊಂದು ಅವಹೇಳನಕಾರಿ ಅವಹೇಳನಕಾರಿ ಹೇಳಿಕೆಯನ್ನು ಕೊಟ್ರು. ಆ ಮತ್ತೆ ಕಂಡಕ್ಟರ್ ಅವ್ರಿಗೆ ಏನ್ ಹೇಳ್ತಾರಂದ್ರ, ಇಲ್ಲ ನೀನು ಮರಾಠಿಯಲ್ಲಿ ಮಾತಾಡ್ಬೇಕಂತ ಕಂಡಕ್ಟರ್ಗೆ ಹೇಳ್ತಾರೆ. ಕಂಡಕ್ಟರ್ ಅವಾಗ ಇಲ್ಲ ನಾನು ಕನ್ನಡದಲ್ಲಿ ಮಾತಾಡ್ತೀನಿ ಅಂದಿದ್ದಕ್ಕೆ ಕಂಡಕ್ಟರ್ ಮೇಲೆ ಅವರು ಒಂದು ಹತ್ತರಿಂದ ಹದಿನೈದು ಜನ ಯುವಕರು ಕೂಡಿ ಹಲ್ಲೆಯನ್ನು ಮಾಡಿದ್ದಾರೆ. ಇದನ್ನು ನಾವು ತೀವ್ರವಾಗಿ ಖಂಡನೆ ಮಾಡ್ತಾ ಇದೀವಿ. ಇದನ್ನು ನಾವು ರಾಜ್ಯ ಸರ್ಕಾರಕ್ಕೆ ಮನವಿಯನ್ನು ಕೊಡ್ತಾ ಇದ್ದೀವಿ. ಪದೇ ಪದೇ ನಮ್ಮ ಗಡಿಯಲ್ಲಿ ಆ, ನಮ್ಮ ಕನ್ನಡಿಗರನ್ನ ಕೆಣಕುವಂತ ಕೆಲಸವನ್ನ ಎಂ ಇ ಎಸ್ ಪುಂಡರು ಮಾಡ್ತಾ ಇದ್ದಾರೆ. ಇವರಿಗೆ ಶಿಕ್ಷೆ, ಈಗ ಏನ್ ನಿನ್ನೆ ಏನು ಹಲ್ಲೆ ಮಾಡಿದ್ದಾರೆ, ಅವರಿಗೆ ಶಿಕ್ಷೆಯನ್ನು ಕೊಡ್ಬೇಕು. ಯಾವ ಶಿಕ್ಷೆ ಅಂದ್ರೆ ರೌಡಿಸಮ್, ರೌಡಿ ಶೀಟರ್ ಹಾಕಬೇಕು. ಮಚ್ಚ ಕಾಲ ಜೈಲು ಶಿಕ್ಷೆ ಆದಾಗ ಮಾತ್ರ ಮತ್ತೇನೂರು ಮುಂದೆ ಏನ್ ಮಾಡ್ಲಕ್ ಹೋಗ್ತಾರಲ್ಲ ಕೆಲವೊಂದು ಪುಂಡ್ರು, ಅವರಿಗೆ ಭಯ ಹುಟ್ಟುತ್ತೆ.